ಹೋಕರಿಗೆ, ಪಶು ಪ್ರಾಣಿಗಳಿಗೆ ನೆರಳನ್ನೂ ಕೊಡದಿದ್ದಲ್ಲಿ ಮರವಿದ್ದು ಫಲವೇನು? ವ್ಯಕ್ತಿಯ ಹತ್ತಿರ ಅಪಾರ ಧನವಿದ್ದು ದಯವಿಲ್ಲದಿದ್ದಲ್ಲಿ ಏನು ಪ್ರಯೋಜನ? ಹಯವಿಲ್ಲದ ಹಸಿವಿನಿಂದ ಏನು ಉಪಯೋಗ? ರೂಪವಂತನಾಗಿದ್ದರೆ ಗುಣವಿಲ್ಲದಿದ್ದರೆ ಆ ರೂಪದಿಂದ ಏನು ಪ್ರಯೋಜನ? ತಟ್ಟೆ ಇದ್ದು ಅದನ್ನು ಬಡಿಸಲು ಅನ್ನವಿಲ್ಲದಿದ್ದರೆ ಏನು ಫಲ? ಅದೇ ರೀತಿ ನನ್ನಲ್ಲಿ ಚನ್ನ ಮಲ್ಲಿಕಾರ್ಜುನನ ಜ್ಞಾನವಿಲ್ಲದಿದ್ದರೆ ನಾನಿದ್ದು ಫಲವೇನು ಎಂದು ಕೇಳುತ್ತಾಳೆ ಅಕ್ಕ ಮಹಾದೇವಿ. ಈಗ ನಿಮ್ಮ ಮುಂದೆ ಅಕ್ಕ ಮಹಾದೇವಿ ವಚನ.
Put like that, and you want to increase your volume price in throat. You want to increase the volume. Yes.
ಮರವಿದ್ದು ಫಲವೇನು ನೆಳಲಿಲ್ಲದನ್ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದನ್ನಕ್ಕ. ಮರವಿದ್ದು ಫಲವೇ ದನ್ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದನ್ನಕ್ಕ. ಫಲವೇನು ಹಯನಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದನ್ನಕ್ಕ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ. ಹಸುವಿದ್ದು ಫಲವೇನು ಹಯನಿಲ್ಲದನ್ನಕ್ಕ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ. ಮರವಿದ್ದು ಫಲವೇನು ಇಲ್ಲದನ್ನಕ್ಕ, ಧನವಿದ್ದು ಫಲವೇ. ಅಗಲಿದ್ದು ಫಲವೇನು ಬಾನವಿಲ್ಲದನ್ನಕ್ಕ, ಅಗಲಿದ್ದು ಫಲವೇನು ಬಾನವಿಲ್ಲದನ್ನಕ್ಕ, ನಾನಿದ್ದು ಫಲವೇನು ಜ್ಞಾನವಿಲ್ಲದನ್ನಕ್ಕ. ಚನ್ನಮಲ್ಲಿಕಾರ್ಜುನ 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 ಚನ್ನಮಲ್ಲಿಕಾರ್ಜುನ.
ಕುಣಿದ ವನ್ನು ಕೊರಳಿಗೆ ಮುತ್ತಿನ ಹಾರವನ್ನು, ಪಟ್ಟೆಯ ದಟ್ಟಿಯನ್ನೂ ಧರಿಸಿರುವ, ಯಾವಾಗಲೂ ತರಲೆಯರೊಡಗೂಡಿ ಆಡುವ ಸೊಗಸಲ್ಲವೇ? ಈ
ಹರಿಕುಣಿದ ನಮ್ಮ ಹರಿಕುಣಿದ, ಹರಿಕುಣಿದ ನಮ್ಮ ಹರಿಕುಣಿದ, ಹರಿಕುಣಿದ ನಮ್ಮ ಹರಿಕುಣಿದ.
ಹರಿ ಕುಣಿದ. ಹರಿ ಕುಣಿದ ನಮ್ಮ ಹರಿ ಕುಣಿದ, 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 ಹರಿ ಕುಣಿದ ನಮ್ಮ ಹರಿ ಕುಣಿದ. ಅಕಳಂಕ ಚರಿತ ಮಕರ ಕುಂಡಲಧರ ಸಕಲರ ಪಾಲಿಪ ಹರಿ ಕುಣಿದ. ಅಕಳಂಕ ಚರಿತ ಮಕರ ಕುಂಡಲಧರ ಸಕಲರ ಪಾಲಿಪ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ. ಅರಳೆಲೆ ಮಾಗಾಯಿ ಕೊರಳ ಮುತ್ತಿನ ಹಾರ ತರಳೆಯರೊಡಗೂಡಿ ಹರಿ ಕುಣಿದ. ಅರಳೆಲೆ ಮಾಗಾಯಿ ಕೊರಳ ಮುತ್ತಿನ ಹಾರ ತರಳೆಯರೊಡಗೂಡಿ ಹರಿ ಕುಣಿದ. ಅಂದುಗೆ ಅರಳೆಲೆ ಬಿಂದುಲಿ ಬಾಪುಲಿ ಚಂದದಿ ನಲಿಯುತ ಹರಿ ಕುಣಿದ. ಅಂದುಗೆ ಅರಳೆಲೆ ಬಿಂದುಲಿ ಬಾಪುಲಿ ಚಂದದಿ ನಲಿಯುತ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ. ಇಟ್ಟ ಕಾಂಚಿಯ ಧಾಮ ದಿಟ್ಟ ಮಲ್ಲರ ಗಂಡ ಹರಿ ಕುಣಿದ. ಉಟ್ಟ ಬಟ್ಟೆಯ ತಟ್ಟಿ ಇಟ್ಟ ಕಾಂಚಿಯ ಧಾಮ ದಿಟ್ಟ ಮಲ್ಲರ ಗಂಡ ಹರಿ ಕುಣಿದ. ಪರಮ ಭಾಗವತರ ಕೇರಿಯೊಳಾಡುವ ಪುರಂದರ ವಿಠಲ ಹರಿ ಕುಣಿದ. ಪರಮ ಭಾಗವತರ ಕೇರಿಯೊಳಾಡುವ ಪುರಂದರ ವಿಠಲ ಹರಿ ಕುಣಿದ ಹರಿ ಕುಣಿದ ನಮ್ಮ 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 ಹರಿ ಕುಣಿದ ಹರಿ ಕುಣಿದ ಹರಿ ಕುಣಿದ ಹರಿ ಕುಣಿದ ಹರಿ ಕುಣಿದ.
ಮುಂದಿನ ಪ್ರಸ್ತುತಿ ರಂಜನಿ ಮಾಲಾ. ದೇವಿಯನ್ನು ರಂಜನಿ, ಶ್ರೀರಂಜನಿ, ಮೇಘರಂಜನಿ, ಜನರಂಜನಿ ಎಂದು ಹೊಗಳಲ್ಪಡುವ ಈ ಹಾಡಿನಲ್ಲಿ ಮೃದುವಾದ ಕೋಮಲ ಕಮಲದಂತಹ ಕಣ್ಣುಗಳನ್ನು ಹೊಂದಿರುವ ರಂಜನಿ, ಮಂಜಿನ ಮುತ್ತುಗಳಂತಹ ಮಾತನಾಡುವ ಭಕ್ತರ ಆಸೆಗಳನ್ನು ಪೂರೈಸುವ ಮನೋಲ್ಲಾಸಿನಿಯಾದ ಶ್ರೀರಂಜನಿ, ಸಾಮವೇದದ ಸಂಗೀತವನ್ನು ವಿನೋದಿಸುವ ಚಂದ್ರನಂತಹ ಮುಖವಿರುವ ಮನ್ಮಥನ ಜನನಿಯಾಗಿರುವ ಮೋಡಗಳ ಅಧಿದೇವತೆಯಾದ ಮೇಘರಂಜನಿ, ಪಾಮರರನ್ನು ಪಾಲಿಸುತ್ತಾ ಶಿಷ್ಟರನ್ನು ರಕ್ಷಿಸುತ್ತಾ ಎಲ್ಲರ ಪಾಪವನ್ನು ತೊಳೆದು ಹಾಕುತ್ತಿರುವ ವಿಮೋಚನಿ, ಪಾವನಿಯಾದ ನೀನು ಎಲ್ಲ ಜನರ ಸಂತೋಷಕ್ಕೆ ಕಾರಣಲಾದ ನೀನು ಜನರಂಜನಿ. ರಾಗ ರಾಗಮಾಲಿಕೆ, ತಾಳ ಆದಿ, ರಚನೆ ತಂಜಾವೂರು ಶಂಕರ ಅಯ್ಯರ್ರವರು.
ರಂಜನಿ ರಂಜನಿ ಮೃದು ಪಂಕಜಲೋಚನಿ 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 ರಂಜನಿ.
ಸರಿಗ ಸ ಸನಿ the ಸ ಸರಿಗ ಮದ ಸ ಸಾ ಸನಿ the ನೀ ನಿ the ಮಗ ಮಗ ಸ ಸರಿಗ ಸ ಸನಿ the ಸ ಸರಿಗ ಮದ ಸ ಸಾ ಸನಿ the ನೀ ನಿ the ಮಗ ಮಗ ಸ ಮಂಜು ಭಾಷಿಣಿ. ಮಂಜು ಭಾಷಿಣಿ ಮನೋಲ್ಲಾಸಿನಿ ಮಂಜು ಭಾಷಿಣಿ ಮನೋಲ್ಲಾಸಿನಿ ಮಂಜು ಭಾಷಿಣಿ ಮನೋಲ್ಲಾಸಿನಿ ಮಂದಗಮನಿ ಮಂಜು ಭಾಷಿಣಿ ಮನೋಲ್ಲಾಸಿನಿ ಮಂದಗಮನಿ ಶ್ರೀರಂಜನಿ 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 ಸನಿದ ಮಗರಿ ಗಮ ನಿದ ಮಗರಿ ಸರಿಗ ಮಗರಿ ಸನಿದ ನಿ ಸನಿದ ಮಗರಿ ಗಮ ಮನಿದ ಮಗರಿ ಸರಿಗ ಗಮಗರಿ ಸನಿದ ನಿ ಸನಿದ ಮಗರಿ ಗಮ ಮನಿದ ಮಗರಿ ಸರಿಗ ಗ ಗಮಗರಿ ಸನಿದ ನಿ ಸರಿಗ ಸ ಸನಿದ ಸ ಸರಿ ಗಮದ ಸ ಸಾ ಸನಿದ ನೀ ನಿದ ಮಗ ಮಗ ಸ ಸರಿಗ ಸ ಸನಿದ ಸ ಸರಿ ಗಮದ ಸ ಸಾ ಸನಿದ ನೀ ನಿದ ಮಗ ಮಗ ಸ ಸಾಮಗಾನ ವಿನೋದಿನಿ. ಸಾಮಗಾನ ವಿನೋದಿನಿ ಶಶಾಂಕವದನಿ ಮಾರಜನನಿ ಮೇಘ ರಂಜನಿ ಮೇಘ ರಂಜನಿ ಶಶಾಂಕವದನಿ ಮಾರಜನನಿ ಮೇಘ ರಂಜನಿ ಮೇಘ ರಂಜನಿ ನೀ ಸಾ ನಿ ನಿ ಸ ಸ ನಿ ನಿ ಮಮ ನಿ ನಿ ಮಾ ನಿ ಮಮ ನಿ ನಿ ಮಮ ಗ ಗ ರಿ ರಿ ನಿ ಸಾ ನಿ ನಿ ಸ ಸ ನಿ ನಿ ಮಮ ನಿ ನಿ ಮಾ ನಿ ಮಮ ನಿ ನಿ ಮಮ ಗ ಗ ರಿ ರಿ ಸ ನಿ the ಮಗ ರಿ ಗ ಮ ನಿ the ಮಗ ರಿ ಸ ರಿ ಗ ಮಗ ರಿ ಸ ನಿ the ನಿ ಸ ನಿ the ಮಗ ರಿ ಗ ಮ ಮ ಮ ನಿ the ಮಗ ರಿ ಸ ರಿ ಗ ಗ ಗ ಮ ಗ ರಿ ಸ ನಿ the ನಿ ಸ ರಿ ಗ ಸ ಸ ನಿ the ಸ ಸ ರಿ ಗ ಮ the ಸ ಸಾ ಸ ನಿ the ನಿ ನಿ the ಮ ಗ ಮ ಗ ಸ ಸ ರಿ ಗ ಸ ಸ ನಿ the ಸ ಸ ರಿ ಗ ಮ the ಸ ಸಾ ಸ ನಿ the ನಿ ನಿ the ಮ ಗ ಮ ಗ ಸ ಪಾಮರ ಜನ ಪಾಲಿನಿ ಶೂಲಿನಿ ಪಾಮರ ಜನಪಾಲಿನಿ ಶೂಲಿನಿ ಪಾಮರ ಜನಪಾಲಿನಿ ಶೂಲಿನಿ ಪಾಪ ವಿಮೋಚನಿ ಪಾವನಿ ಅಂಬ ಪಾಮರ ಜನಪಾಲಿನಿ ಶೂಲಿನಿ ಪಾಪ ವಿಮೋಚನಿ ಪಾವನಿ ಜನರಂಜನಿ ಜನರಂಜನಿ ಜನರಂಜನಿ. ಪಮರಿ ಗಮ ಪ ನಿ ಸದ ಪ ಸದ ಪ the ಪ ಮರಿ ಪ ಪ ಮರಿ ಗಮ ಪ ಮರಿ ಗಮ ಪ ನಿ ಸದ ಪ ಸದ ಪ the ಪ ಮರಿ ಗಮ ನಿ ಸ ನಿ ನಿ ಸ ಸ ನಿ ನಿ ಮ ಮ ನಿ ನಿ ಮ ನಿ ಮ ಮ ನಿ ನಿ ಮ ಮ ಗ ಗ ರಿ ರಿ ನಿ ಸ ನಿ ನಿ ಸ ಸ ನಿ ನಿ ಮ ಮ ನಿ ನಿ ಮ ನಿ ಮ ಮ ನಿ ನಿ ಮ ಮ ಗ ಗ ರಿ ರಿ ಸ ನಿ the ಮ ಗ ರಿ ಗ ಮ ಮ ನಿ the ಮ ಗ ರಿ ಸ ರಿ ಗ ಗ ಮ ಗ ರಿ ಸ ನಿ the ನಿ ಸ ನಿ the ಮ ಗ ರಿ ಗ ಮ ಮ ಮ ನಿ the ಮ ಗ ರಿ ಸ ರಿ ಗ ಗ ಗ ಮ ಗ ರಿ ಸ ನಿ the ನಿ ಸ ರಿ the ಸ ಸ ನಿ the ಸ ಸ ರಿ ಗ ಮ the ಸ ಸ ಸ ನಿ the ನಿ ನಿ the ಮ ಗ ಮ ಗ ಸ ಸ ಸ ನಿ the ನಿ ನಿ the ಮ ಗ ಮ ಗ ಸ ಸ ಸ ನಿ the ನಿ ನಿ the ಮ ಗ ಮ ಗ ಸ. ರಂಜನಿ ಮೃದು ಪಂಕಜಲೋಚನಿ ರಂಜನಿ ಮೃದು ಪಂಕಜಲೋಚನಿ ರಂಜನಿ ಮೃದು ಪಂಕಜಲೋಚನಿ ರಂಜನಿ.
ಮುಂದಿನ ಹಾಗೂ ಕೊನೆಯ ಪ್ರಸ್ತುತಿ ಸೀತಾ ಕಲ್ಯಾಣ. ಶ್ರೀ ತ್ಯಾಗರಾಜರ ಕೃತಿ ಸೀತಾ ಕಲ್ಯಾಣ. ಮದುವೆ ಅಂದರೆ ಎಂತಹ ಸಂಭ್ರಮ, ಅದರಲ್ಲೂ ರಾಮ ಸೀತೆಯ ಮದುವೆ ಕೇಳಬೇಕೇ? ಹನುಮಂತನ ವರ್ಣನೆಯಲ್ಲಿ ಕೇಳೋದು ಇನ್ನೂ ಚಂದ. ಈಗ ಸೀತಾ ಕಲ್ಯಾಣ, ರಾಗ ಶಂಕರಾಭರಣ, ತಾಳ ಜಂಪೆ.
ಸೀತಾ ಕಲ್ಯಾಣ ವೈಭೋಗಮೇ, ರಾಮ ಕಲ್ಯಾಣ ವೈಭೋಗಮೇ, ಸೀತಾ ಕಲ್ಯಾಣ ವೈಭೋಗಮೇ, ರಾಮ ಕಲ್ಯಾಣ ವೈಭೋಗಮೇ. ಪವನ ಜಸ್ತುತಿ ಪಾತ್ರ ಪಾವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ. ಪವನ ಜಸ್ತುತಿ ಪಾತ್ರ ಪಾವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ. ಸೀತಾ ಕಲ್ಯಾಣ ವೈಭೋಗಮೇ, ರಾಮ ಕಲ್ಯಾಣ ವೈಭೋಗಮೇ. ಸರ್ವಲೋಗಾಧಾರ ಸಮರೈಕ ಧೀರ ಗರ್ವಮಾನಸ ದೂರ ಕನಗಾದ ಧೀರ ಸರ್ವಲೋಕಾಧಾರ ಸಮರೈಕ ಧೀರ ಗರ್ವಮಾನಸ ದೂರ ಕನಗಾದ ಧೀರ ಸೀತಾ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ ವೈಭೋಗಮೇ. ನಿಗಮಾಗಮ ವಿಹಾರ ನಿರುಪಮ ಶರೀರ ನಗದ ರಾಗ ವಿದಾರ ನತಲೋಕಾಧಾರ ನಿಗಮಾಗಮ ವಿಹಾರ ನಿರುಪಮ ಶರೀರ ನಗಧರಾಗ ವಿದಾರ ನತಲೋಕಾಧಾರ ಸೀತಾ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ ವೈಭೋಗಮೇ. ಪರಮೇಶನುತ ಗೀತ ಭವಜಲಧಿ ಬೋಧ ತರಣಿ ಕುಲ ಸಂಜಾತ ತ್ಯಾಗರಾಜನುತ ಪರಮೇಶನುತ ಗೀತ ಭವಜಲಧಿ ಬೋಧ ತರಣಿ ಕುಲ ಸಂಜಾತ ತ್ಯಾಗರಾಜನುತ ಸೀತಾ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ ವೈಭೋಗಮೇ ಸೀತಾ ಕಲ್ಯಾಣ ವೈಭೋಗಮೇ. ರಾಮ ಕಲ್ಯಾಣ ವೈಭೋಗಮೇ.